ಎಲ್ಲರಿಗೂ ನಮಸ್ಕಾರ. MADEEK ACADEMY JAMAKHANDI YouTube ಚಾನಲ್ಗೆ ಸ್ವಾಗತ. ಸೊ ನಾವು ನಿನ್ನೆ ಲೈವ್ ತರಗತಿಯನ್ನು ತೆಗೆದುಕೊಂಡಿದ್ದೆ. ಅದರಲ್ಲಿ ಏನಾಗಿದೆ ಅಂತಾರೆ, ಏನು ಹೇಳಿದೆ ಅಂತ ಅನ್ನೋದು ಮಾತ್ರ ಕೇಳಿಸ್ತಾ ಇದೆ, ಬಟ್ ಏನು ಬರದೆ ಅನ್ನೋದು ಯಾರಿಗೂ ಕಾಣಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ಏನಿದೆ, ಇವತ್ತು ರಿಟರ್ನ್ ಅದೇ ತರಗತಿಯನ್ನು ತೆಗೆದುಕೊಳ್ತಾ ಇದ್ದೀನಿ. ಸೊ ಶಾಸನಗಳ ಬಗ್ಗೆ, ಶಾಸನಗಳನ್ನು ನಾವು ಓದಬೇಕಾದ್ರೆ ಏನೆಲ್ಲ ಇಂಪಾರ್ಟೆಂಟ್ ಇದೆ ಶಾಸನಗಳಲ್ಲಿ ಅಂತಂದರೆ, ಶಾಸನಗಳು ಶಾಸನಗಳನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡೋದನ್ನು ಏನಂತ ಕರೀತಾರೆ ಅಂತಾರೆ, ಎಪಿಗ್ರಾಫಿ ಅಂತ ಕರೀತಾರೆ. ಶಾಸನಗಳ ವ್ಯವಸ್ಥಿತ ಅಧ್ಯಯನವನ್ನು ಎಪಿಗ್ರಾಫಿ ಅಂತ ಕರೀತಾರೆ. ಭಾರತದಲ್ಲಿ ಮೊದಲ ಬಾರಿಗೆ ಶಾಸನಗಳು ಯಾರು ಸಿಕ್ಕಿದಾವೆ ಅಂತಾರೆ, ಅಶೋಕನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಶಾಸನಗಳು ನಮಗೆ ದೊರೆತಿದ್ದಾವೆ. ಆ ಶಾಸನಗಳನ್ನ ಮೊದಲ ಬಾರಿಗೆ ಓದಿದವರು ಯಾರಂತಾರೆ, ಜೇಮ್ಸ್ ಪ್ರಿನ್ಸೆಪ್ ಅಂತೇಳಿ. ಜೇಮ್ಸ್ ಪ್ರಿನ್ಸೆಪ್ 1837ರಲ್ಲಿ ಮೊದಲು ಓದ್ತಾರೆ. ಒಂದು ಶಾಸನಗಳನ್ನ ಮೊದಲು ಹೊರಡಿಸಿದ ಅಶೋಕ, ಅವೇ ಉಲ್ಲೇಖಗಳು ಸಿಕ್ಕಿರೋದ್ರಿಂದ ನಾವು ಏನು ಮಾಡಿದ್ವಿ, ಅಶೋಕನನ್ನ ಫಾದರ್ ಆಫ್ ಇಂಡಿಯನ್ inscriptions ಅಂತ ಕರೆದಿದ್ದೀವಿ. So the systematic study of inscriptions is called ಏನಂತ ಕರಿತೀವಿ, ಎಪಿಗ್ರಾಫಿ ಅಂತ ಕರಿತೀವಿ. ಎಪಿಗ್ರಾಫಿ ಅಂತಂದ್ರೆ ಶಾಸನಗಳ ವ್ಯವಸ್ಥಿತ ಅಧ್ಯಯನ ಅಂತ ನಾವು ಹೇಳ್ಬೇಕಾಗತ್ತ. ಅದಾದ್ಮೇಲೆ ನಮಗೆ ಇಂಪಾರ್ಟೆಂಟ್ ಆಗೋದು ಏನ್ ಶಾಸನಗಳು ಅಂತಂದ್ರೆ, ಒಂದು ನಾಸಿಕ್ ಶಾಸನ. ನಾಸಿಕ್ ಶಾಸನ. ನಾಸಿಕ್ ಶಾಸನ ಯಾವಾಗ ಹೊರಡಿಸ್ತಾರೆ ಅಂದ್ರೆ ಕ್ರಿಸ್ತಶಕ 141ರಲ್ಲಿ. ಹೌದಾ? ಕ್ರಿಸ್ತಶಕ 141ರಲ್ಲಿ ಯಾರು ಹೊರಡಿಸಿದಾರೆ ಅಂದ್ರೆ ಗೌತಮಿ ಬಾಲಶ್ರೀ ಹೊರಡಿಸಿದಾಳೆ. ಗೌತಮಿ ಬಾಲಶ್ರೀ. ಈ ಗೌತಮಿ ಬಾಲಶ್ರೀ ಯಾರಂತಂದ್ರೆ ಗೌತಮಿ ಪುತ್ರ ಶಾತಕರ್ಣಿಯ ತಾಯಿ. ಗೌತಮಿ ಬಾಲಶ್ರೀ ಗೌತಮಿ ಪುತ್ರ ಶಾತಕರ್ಣಿಯ ತಾಯಿ. ಕ್ರಿಸ್ತಶಕ 141ರಲ್ಲಿ ನಾಸಿಕ್ ಶಾಸನವನ್ನು ಹೊರಡಿಸ್ತಾಳೆ. ಅದರಲ್ಲಿ ಏನೆಲ್ಲ ಉಲ್ಲೇಖ ಇದೆ ಅಂದರೆ ಶಕ ಯೌವನ ಪಲ್ಲವರ ನಿಷೂದನಂ ಅಂತಿದೆ. ಸೊ ಶಕ ಯವನ ಪಲ್ಲವರ ನಿಷೂದನಂ, ಹೌದಾ? ಇದು ಉಲ್ಲೇಖ ಇದೆ. ಅಂದ್ರೆ ಶಕ ಯೌವನ ಪಲ್ಲವರ ಅಂದ್ರೆ ನಿರ್ಮೂಲನೆ ಮಾಡಿದ ಅಂತ ಅರ್ಥ ಕೊಡುತ್ತೆ. ಅದಾದ್ಮೇಲೆ ಇದರಲ್ಲಿ ಶಾತವಾಹನರ ಕುಲಯಜ ಪ್ರತಿಷ್ಠಾಪನಾಚಾರ್ಯ ಅಂತೇಳಿ ಕೂಡ ಉಲ್ಲೇಖ ಇದೆ. ಶಾತವಾಹನ ಕುಲಯಶ ಪ್ರತಿಷ್ಠಾಪನಾಚಾರ ಅಥವಾ ಪ್ರತಿಷ್ಠಾಪನಾಕಾರ ಯಶ ಸ್ಥಾಪನಕಾರ ಅಂತೇಳಿ ಉಲ್ಲೇಖ ಇದೆ. ಆಮೇಲೆ ತ್ರೈ ಸಮುದ್ರ ತೋಯಪಿತ ವಾಹನ ಅಂತೇಳಿ ಉಲ್ಲೇಖ ಇದೆ. ತ್ರೈ ಸಮುದ್ರ ತೋಯಪಿತ ವಾಹನ, ತೋಯಪಿತ ವಾಹನ ಅಂತೇಳಿ ಉಲ್ಲೇಖ ಇದೆ. ಅದಾದ್ಮೇಲೆ ಮತ್ತೆ ಏನು ಉಲ್ಲೇಖ ಇದೆ ಅಂತಂದ್ರೆ ಸಿಮುಖನ ಬಗ್ಗೆ ಒಂದು ಉಲ್ಲೇಖ ಇದೆ. ಇಲ್ಲಿ ಏನು ಉಲ್ಲೇಖ ಇದೆ ಅಂದ್ರೆ ಸಿಮುಖನ ಬಗ್ಗೆ ಏನು ಉಲ್ಲೇಖ ಇದೆ ಅಂದ್ರೆ ಕ್ಷತ್ರಿಯರ ದರ್ಪ ಮುರಿದವನು ಅಂತೇಳಿ ಉಲ್ಲೇಖ ಇದೆ. ಕ್ಷತ್ರಿಯರ ದರ್ಪ ಮುರಿದವನು. ಸೊ ಕ್ಷತ್ರಿಯರ ದರ್ಪ ಮುರಿದವನು ಅಂತೇಳಿ ಸಿಮುಖನ ಬಗ್ಗೆ ಉಲ್ಲೇಖಿಸಲಾಗಿದೆ. ಇನ್ನೊಂದು ಶಾಸನ ಯಾವ್ದಂತಾರೆ ಇಂಪಾರ್ಟೆಂಟ್ ಆಗೋದು ನಮಗೆ ಗಿರ್ನಾರ್ ಶಾಸನ. ಗಿರ್ನಾರ್ ಶಾಸನ. ಗಿರ್ನಾರ್ ಶಾಸನ ಹೊರಡಿಸಿದ್ದು ಯಾವಾಗ ಅಂದ್ರೆ ಕ್ರಿಸ್ತ ಶಕ 150ರಲ್ಲಿ. ಕ್ರಿಸ್ತ ಶಕ 150ರಲ್ಲಿ ಗಿರ್ನಾರ್ ಶಾಸನವನ್ನ ಹೊರಡಿಸ್ತಾರೆ. ಹೊರಡಿಸಿದಾರೆ ಯಾರಂದ್ರೆ ಒಂದನೇ ರುದ್ರದಾಮನ್. ಹೌದಾ? ಒಂದನೇ ರುದ್ರದಾಮನ್ ಏನ್ ಮಾಡ್ತಾನೆ, ಇದನ್ನ ಹೊರಡಿಸ್ತಾನೆ. ಒಂದನೇ ರುದ್ರದಾಮನ್, ರುದ್ರಧಾಮನ್, ಹೌದಾ, ಈತ ಹೊರಡಿಸ್ತಾನೆ. ಗಿರ್ನಾರ್ ಶಾಸನದಲ್ಲಿ ಯಾವ ಭಾಷೆಯಲ್ಲಿದೆ ಅಂತಂದ್ರೆ ಇದು ಯಾವ ಭಾಷೆಯಲ್ಲಿದೆ ಅಂತಂದ್ರೆ ಇದು ಸಂಸ್ಕೃತ ಭಾಷೆಯಲ್ಲಿದೆ. ಸಂಸ್ಕೃತ ಭಾಷೆಯಲ್ಲಿದೆ, ಸಂಸ್ಕೃತ ಭಾಷೆಯಲ್ಲಿದೆ. ಮತ್ತೆ ಇದರ ಲಿಪಿ ಯಾವ್ದಂತಂದ್ರೆ ಬ್ರಾಹ್ಮಿ ಲಿಪಿ, ಬ್ರಾಹ್ಮಿ ಸ್ಕ್ರಿಪ್ಟ್ ಅಂತ ನಾವು ಕರಿತೀವಿ. ಹೌದಾ? ಬ್ರಾಹ್ಮಿ ಸ್ಕ್ರಿಪ್ಟ್ ಅಂತ ಕರಿತೀವಿ ಅಥವಾ ಲಿಪಿ. ಇದರಲ್ಲಿರ್ತಕ್ಕಂಥ ಇದು ಗಿರ್ನಾರ್ ಶಾಸನದಲ್ಲಿ ಯಾವುದ್ರ ಬಗ್ಗೆ ಉಲ್ಲೇಖ ಇದೆ ಅಂತಂದ್ರೆ ಚಂದ್ರಗುಪ್ತನ ಕಾಲಕ್ಕೆ ಸುದರ್ಶನ್ ಕೆರೆಯನ್ನು ಕಟ್ಟಿರ್ತಾರೆ. ಆ ಸುದರ್ಶನ್ ಕೆರೆ ಉಲ್ಲೇಖವನ್ನು ಇದರಲ್ಲಿ ಮಾಡಲಾಗಿದೆ. ಹೌದಾ? ಸುದರ್ಶನ್ ಕೆರೆ ಉಲ್ಲೇಖ ಇದರಲ್ಲಿದೆ. ಸುದರ್ಶನ್ ಕೆರೆ ಇದನ್ನು ಕಟ್ಟಿದವರು ಯಾರಂತಂದ್ರೆ ಪುಷ್ಯಗುಪ್ತ ಕಟ್ತಾನೆ. ಪುಷ್ಯಗುಪ್ತ ಈತ ಏನ್ ಮಾಡ್ತಾನೆ, ಇದನ್ನು ಕಟ್ತಾನೆ. ಮುಂದೆ ಅಶೋಕನ ಕಾಲದಲ್ಲಿ, ಹೌದಾ, ಅಶೋಕನ ಕಾಲದಲ್ಲಿ ತುಷಾಸ್ಪ ಏನ್ ಮಾಡ್ತಾನೆ ಅಂದ್ರೆ, ತುಷಾಸ್ಪ ಏನ್ ಮಾಡ್ತಾನೆ, ಕ್ಯಾನಲ್ ಅನ್ನ ಕಟ್ಟಿ ನೀರಾವರಿಗೆ ಅನುಕೂಲ ಮಾಡಿಕೊಡ್ತಾನೆ. ಇದು ಸುದರ್ಶನ್ ಕೆರೆ ಬಗ್ಗೆ ಉಲ್ಲೇಖ. ಇಷ್ಟು ಗಿರ್ನಾರ್ ಶಾಸನ ಎಲ್ಲಿದೆ ಅಂತಂದ್ರೆ ಇದು ಗುಜರಾತ್ನಲ್ಲಿ ಕಂಡು ಬರುತ್ತೆ. ಗುಜರಾತ್ನಲ್ಲಿ ಕಂಡು ಬರ್ತಕ್ಕಂಥ ಗಿರ್ನಾರ್ ಶಾಸನ. ಆಮೇಲೆ ನೆಕ್ಸ್ಟ್ ಸಿ ಅದಾದ್ಮೇಲೆ ಮತ್ತೊಂದು ಅಲಹಾಬಾದ್ ಸ್ತಂಭ ಶಾಸನ. ಅಲಹಾಬಾದ್ ಸ್ತಂಭ ಶಾಸನ ಇದು ಯಾರು? ಸಮುದ್ರಗುಪ್ತನ ಬಗ್ಗೆ ಉಲ್ಲೇಖ ನೀಡುತ್ತೆ. ಸಮುದ್ರಗುಪ್ತನ ಬಗ್ಗೆ ಉಲ್ಲೇಖಿಸುತ್ತೆ. ಅಷ್ಟೇ ಅಲ್ಲ, ಇದು ಯಾವ ಭಾಷೆಯಲ್ಲಿದೆ ಅಂತಂದ್ರೆ ಇದು ಕೂಡ ಸಂಸ್ಕೃತ ಭಾಷೆಯಲ್ಲಿದೆ. ಸಂಸ್ಕೃತ ಭಾಷೆಯಲ್ಲಿದೆ, ಬ್ರಾಹ್ಮಿ ಲಿಪಿಯಲ್ಲಿದೆ. ಇದು ಕೂಡ ಬ್ರಾಹ್ಮಿ ಲಿಪಿಯಲ್ಲಿದೆ. ಬ್ರಾಹ್ಮಿ ಲಿಪಿ ಮತ್ತು ಸಂಸ್ಕೃತ ಭಾಷೆಯಲ್ಲಿದೆ. ಅಷ್ಟೇ ಅಲ್ಲ, ಇದನ್ನ ಹೊರಡಿಸಿದವರು ಯಾರಂತಾರೆ? ಹರಿಶೇನ. ಹೌದಾ? ಈತ ಸಮುದ್ರಗುಪ್ತ ಹೊರಡಿಸ್ತಾನೆ, ಆದ್ರೆ ಇದನ್ನ ಕೆತ್ತಿದವರು ಯಾರಂತಾರೆ? ಹರಿಶೇನ. ಹರಿಸೇನ ಇದನ್ನ ಏನ್ ಮಾಡ್ತಾನೆ? ಹೊರಡಿಸ್ತಾನೆ. ಹರಿಶೇನ ಈತನೊಬ್ಬ ಏನಂತಾರೆ? ಸಂಧಿ ವಿಗ್ರಹಿಕ, ಅಂದ್ರೆ ಫಾರಿನ್ ಮಿನಿಸ್ಟರ್ ಅಂತ ನಾವು ಕರಿತೀವಿ ಈತನನ್ನ. ಹೌದಾ? ಫಾರಿನ್ ಮಿನಿಸ್ಟರ್ ಈತನೊಬ್ಬ, ಅಂದ್ರೆ ಸಂಧಿ ವಿಗ್ರಹಿಕ ಅಂತ ಕರಿತೀವಿ. ಹರಿಶೇನ ಅಲಹಾಬಾದ್ ಸ್ತಂಭ ಶಾಸನವನ್ನು ಏನ್ ಮಾಡ್ತಾನೆ? ಕೆತ್ತಿದ್ದಾನೆ. ಸಮುದ್ರಗುಪ್ತನ ಬಗ್ಗೆ ಇದರಲ್ಲಿ ಏನಂತ ಉಲ್ಲೇಖ ಇದೆ ಅಂತಾರೆ, ಇದನ್ನು ಪ್ರಯಾಗ್ ಪ್ರಶಸ್ತಿ ಶಾಸನ ಅಂತ ಕೂಡ ಕರೀತಾರೆ. ಪ್ರಯಾಗ್ ಪ್ರಶಸ್ತಿ ಶಾಸನ ಅಂತ ಕೂಡ ಕರೀತಾರೆ. ಇದನ್ ಬಗ್ಗೆ ಏನು ಉಲ್ಲೇಖ ಇದೆ? ಲಯನ್ ಆಫ್ 100 ಬ್ಯಾಟಲ್ಸ್ ಅಂತಿದೆ. Lion of 100 battles, 100 battles ಅಂತ ಉಲ್ಲೇಖ ಇದೆ. ಅಷ್ಟೆಲ್ಲ ಫಿ ಎ ಸ್ಮಿತ್ ಅಂತಕ್ಕಂಥ ಇತಿಹಾಸಕಾರರು, ಫಿ ಎ ಸ್ಮಿತ್ ಅಂತಕ್ಕಂಥ ಇತಿಹಾಸಕಾರರು ಇವನನ್ನ ಏನಂತ ಕರೆದಿದ್ದಾರೆ? ನೆಪೋಲಿಯನ್ ಆಫ್ ಇಂಡಿಯಾ ಅಂತ ಕರೆದಿದ್ದಾರೆ. ನೆಪೋಲಿಯನ್ ಆಫ್ ಇಂಡಿಯಾ ಅಂತೇಳಿ ಈತನನ್ನ ಕರೆದಿದ್ದಾರೆ. ಅದಾದ್ಮೇಲೆ ಇದು ಯಾವ ಶೈಲಿಯಲ್ಲಿದೆ ಅಂದ್ರೆ ಚಂಪು ಶೈಲಿಯಲ್ಲಿದೆ. ಸೊ ಚಂಪು ಶೈಲಿಯಲ್ಲಿದೆ. ಚಂಪು ಶೈಲಿ ಅಂದ್ರೆ ಪದ್ಯ ಮತ್ತು ಗದ್ಯ ಮಿಶ್ರಿತ ಅಂತ ನಾವು ಹೇಳ್ಬೇಕಾಗತ್ತ. ಚಂಪು ಶೈಲಿಯಲ್ಲಿದೆ. ಚಂಪು ಶೈಲಿಯಲ್ಲಿರುವ ಇದು ಎಷ್ಟು ಸಾಲುಗಳನ್ನು ಒಳಗೊಂಡಿದೆ ಅಂದ್ರೆ 32 ಸಾಲುಗಳನ್ನ ಒಳಗೊಂಡಿದೆ. ಹೌದಾ? 32 ಸಾಲುಗಳನ್ನ ಇದು ಒಳಗೊಂಡಿದೆ. ಅದಾದ್ಮೇಲೆ ನಮಗೆ ಇಂಪಾರ್ಟೆಂಟ್ ಆಗೋದು ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತಂದ್ರೆ ಇದು ಮುಂಚೆ ಎಲ್ಲಿ, ಇದನ್ನ ಪ್ರಯಾಗ್ ಪ್ರಶಸ್ತಿ ಶಾಸನ ಅಂತ ಕೂಡ ಕರೀತಾರೆ. ಇದು ಮುಂಚೆ ಎಲ್ಲಿತ್ತಂದ್ರೆ ಕೌಶಂಬಿಯಲ್ಲಿತ್ತು.
ಕೌಶಂಬಿ, ಹೌದಾ? ಉತ್ತರ ಪ್ರದೇಶದ ಕೌಶಂಬಿಯಲ್ಲಿತ್ತು. ಇದನ್ನ ಫಿರೋಜ್ ಶಾ ತುಗ್ಲಕ್ ಏನ್ ಮಾಡ್ತಾನಂತಾರೆ, ತೆಗೆದುಕೊಂಡೋಗಿ ದೆಹಲಿಯಲ್ಲಿ ಪ್ರೊಟೆಕ್ಟ್ ಮಾಡ್ತಾನೆ. ಹೌದಾ? ಫಿರೋಜ್ ಶಾ ತುಗ್ಲಕ್ ಏನ್ ಮಾಡ್ತಾನೆ, ಅಲ್ಲಿಂದ ಶಿಫ್ಟ್ ಮಾಡ್ಕೊಂಡೋಗಿ ದೆಹಲಿಯಲ್ಲಿ ಇಟ್ಟಿದ್ದಾನೆ, ಆತ ಪ್ರೊಟೆಕ್ಟ್ ಮಾಡಿದಾನೆ. ಸೊ ಇದಿಷ್ಟು ಇದಕ್ಕೆ ಸಂಬಂಧಪಟ್ಟಂತೆ. ಇನ್ನೊಂದು ಶಾಸನ ಯಾವ್ದು ಅಂತಾರೆ ನಮ್ಗೆ ಐಹೊಳೆ ಶಾಸನ. ಹೌದಾ? ಐಹೊಳೆ ಶಾಸನ. ಐಹೊಳೆ ಶಾಸನ ಯಾವಾಗ ಹೊರಡಿಸಿದ್ರು ಅಂದ್ರೆ ಕ್ರಿಸ್ತಶಕ 632ರಲ್ಲಿ ಹೊರಡಿಸ್ತಾರೆ. ಯಾರು ಹೊರಡಿಸಿದ್ರು ಅಂತಂದ್ರೆ ಇದನ್ನ ಇಮ್ಮಡಿ ಪುಲಕೇಶಿ, ಇಮ್ಮಡಿ ಪುಲಕೇಶಿ. ಹೌದಾ? ಇಮ್ಮಡಿ ಪುಲಕೇಶಿ ಹೊರಡಿಸಿರ್ತಕ್ಕಂಥ ಐಹೊಳೆ ಶಾಸನ ಕ್ರಿಸ್ತಶಕ 632ರಲ್ಲಿ ಹೊರಡಿಸ್ತಾನೆ. ಎದ್ರ ಬಗ್ಗೆ ಉಲ್ಲೇಖ ಇದೆ ಅಂತಂದ್ರೆ ನರ್ಮದಾ ಕಾಳಗದ ಬಗ್ಗೆ. ನರ್ಮದಾ ಕಾಳಗ ಅಥವಾ ಬ್ಯಾಟಲ್ ಅಂತ ಕರಿತೀವಿ, ಬ್ಯಾಟಲ್ ಆಫ್ ನರ್ಮದಾ ಅಥವಾ ನರ್ಮದಾ ಬ್ಯಾಟಲ್ ಬಗ್ಗೆ ಇದು ಉಲ್ಲೇಖಿಸುತ್ತಾ. ಸೊ ಎಲ್ಲಿ ಬರ್ತೈತಿ ನರ್ಮದಾ ನದಿ ಅಂತಂದ್ರೆ ಈ ಒಂದು ಭಾಗದಲ್ಲಿ ಏನ್ ಬರ್ತೈತಿ, ವಿಂಧ್ಯ ಮತ್ತು ಸಾತ್ಪುರ ಪರ್ವತ ಶ್ರೇಣಿಗಳು ಬರ್ತಾವೆ. ಇಲ್ಲಿ ಏನಿದೆ, ನರ್ಮದಾ ನದಿ ಕಂಡು ಬರ್ತಾ. ಇದು ನರ್ಮದಾ ನದಿ. ಹೌದಾ? ನರ್ಮದಾ ನದಿ. ಈ ನರ್ಮದಾ ನದಿ ಭಾಗದಲ್ಲಿ ಏನಿದೆ, ದಕ್ಷಿಣ ಪತೇಶ್ವರ ಅಂತೇಳಿ ಯಾಕೆ ಹೆಸರು ಬಂತು ಈ ಇಮ್ಮಡಿ ಪುಲಕೇಶಿ ಅಂತೇಳಿ, ನರ್ಮದಾ ನದಿ ಕಾಳಗದಲ್ಲಿ ಹರ್ಷವರ್ಧನನ್ನ ಸೋಲಿಸ್ತಾನೆ. ಹರ್ಷವರ್ಧನನ್ನ ಸೋಲಿಸಿದ ಕಾರಣಕ್ಕಾಗಿ ಈತನನ್ನ ದಕ್ಷಿಣ ಪತೇಶ್ವರ ಅಂತ ಕರೀತಾರೆ. ಸೊ ಉತ್ತರ ಪತೇಶ್ವರ ಅಂತ ಯಾರನ್ನ ಕರೀತಾರೆ? ಹರ್ಷವರ್ಧನನ್ನ ಕರಿತಿರ್ತಾರೆ. ಈ ನರ್ಮದಾ ಕಾಳಗದಲ್ಲಿ ಯಾರು ಸೋಲ್ತಾರೆ ಅಂತಂದ್ರೆ ಉತ್ತರ ಪತೇಶ್ವರನಾಗಿರ್ತಕ್ಕಂಥ ಹರ್ಷವರ್ಧನ ಸೋತೋಗ್ತಾನೆ. ಅದ್ರ ಬಗ್ಗೆ ಉಲ್ಲೇಖ ಇದೆ. ಐಹೊಳೆ ಶಾಸನ ಎಲ್ಲಿದೆ ಅಂತಾರೆ ಮೇಗುತಿ ದೇವಾಲಯದ ಪೂರ್ವ ಗೋಡೆಯ ಮೇಲಿದೆ. ಮೇಗುತಿ, ಹೌದಾ? ಮೇಗುತಿ ದೇವಾಲಯದ ಪೂರ್ವ ಗೋಡೆಯ ಮೇಲಿದೆ. ಇದು ಯಾವ ಭಾಷೆಯಲ್ಲಿದೆ ಅಂದ್ರೆ ಸಂಸ್ಕೃತ ಭಾಷೆಯಲ್ಲಿದೆ. ಹೌದಾ? ಸಂಸ್ಕೃತ ಭಾಷೆಯಲ್ಲಿದೆ. ಮತ್ತೆ ಲಿಪಿ ಯಾವ್ದಂದ್ರೆ ಹಳೆಗನ್ನಡ, ಹಳೆಗನ್ನಡದಲ್ಲಿದೆ. ಸಂಸ್ಕೃತ ಭಾಷೆ ಮತ್ತು ಹಳೆಗನ್ನಡ ಭಾಷೆಯಲ್ಲಿ ಇರ್ತಕ್ಕಂಥ ಐಹೊಳೆ ಶಾಸನದಲ್ಲಿ ಎಷ್ಟು ಸಾಲುಗಳಿದ್ದಾವೆ ಅಂದ್ರೆ 18 ಸಾಲುಗಳಿದ್ದಾವೆ. 18 ಸಾಲುಗಳಿವೆ. 18 ಸಾಲುಗಳನ್ನು ಒಳಗೊಂಡಿರ್ತಕ್ಕಂಥ ಐಹೊಳೆ ಶಾಸನದಲ್ಲಿ ಇನ್ನು ಮತ್ತೆ ಏನು ಉಲ್ಲೇಖ ಇದೆ ಅಂತಾರೆ, ಇದನ್ನು ಕೆತ್ತಿದವರು ಆದ್ರೆ ರವಿ ಕೀರ್ತಿ, ರವಿ ಕೀರ್ತಿ, ರವಿ ಕೀರ್ತಿ. ಹೌದಾ? ರವಿ ಕೀರ್ತಿ ಆಸ್ಥಾನದ ಕವಿ. ಈತನೊಬ್ಬ ಜೈನ ಕವಿ ಅಂತ ನಾವು ಹೇಳ್ಬೇಕಾಗತ್ತ. ಜೈನ ಕವಿ. ಈತ ಏನ್ ಮಾಡಿದಾನಂತಂದ್ರೆ he himself described as Himself described as Kalidasa and compared with Bharavi. ಹೌದಾ? ನೋಡಿ, ಕಾಳಿದಾಸನೊಟ್ಟಿಗೆ ಏನ್ ಮಾಡಿದಾನೆ? ತನ್ನನ್ನು ತಾನು ಹೋಲಿಸ್ಕೊಂಡಿದ್ದಾನೆ. ಅಂದ್ರೆ ಕಾಳಿದಾಸ ಅಂತೇಳಿ ಕರ್ಕೊಂಡಿದ್ದಾನೆ. ಮತ್ತೆ ಕಿರಾತಾರ್ಜುನಿಯ ಬರೆದಿರ್ತಕ್ಕಂಥ ಭಾರವಿಯೊಂದಿಗೆ, ಕಿರಾತಾರ್ಜುನಿಯ ಬರೆದಿರ್ತಕ್ಕಂಥ ಭಾರವಿಯೊಂದಿಗೆ ಏನ್ ಮಾಡಿದಾನೆ? ಹೋಲಿಸ್ಕೊಂಡಿದ್ದಾನೆ. ಸೊ ಹೋಲಿಸ್ಕೊಂಡಿದ್ದಾನೆ. ಇದಿಷ್ಟು ಶಾಸನಗಳ ಬಗ್ಗೆ. ಇನ್ನು ಮತ್ತೆ ಏನ್ ಮಾಡೋಣ, ಮುಂದಿನ ತರಗತಿಯಲ್ಲಿ ನಾವು ಅಧ್ಯಯನ ಮಾಡೋಣ.